ಜೆ ತೂಪಲ್ಲಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ 2024 ಮತ್ತು 25ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯ ಗೌರವಾನ್ವಿತ ಸಂಘದ ಅಧ್ಯಕ್ಷರು ಟಿಆರ್ ನಾರಾಯಣಸ್ವಾಮಿರವರು ಹಾಗೂ ವಿಸ್ತರಣಾಧಿಕಾರಿಗಳು ಜನಶಂಕರ್ ಮತ್ತು ಸಂಘದ ಕಾರ್ಯಕಾರಿ ಮಂಡಳಿ ಸದಸ್ಯರು. ಅಧ್ಯಕ್ಷರು ಟಿಆರ್ ನಾರಾಯಣಸ್ವಾಮಿ ರವರು ಹಾಗೂ ವಿಸ್ತರಣಾಧಿಕಾರಿಗಳು ಜನಶಂಕರ್ ಮತ್ತು ಸಂಘದ ಕಾರ್ಯಕಾರಿ ಮಂಡಳಿ ಸದಸ್ಯರು. ಅಧ್ಯಕ್ಷರು ಟಿಆರ್ ನಾರಾಯಣಸ್ವಾಮಿ, ನಿರ್ದೇಶಕರು ಚೌಡರೆಡ್ಡಿ, ಶಿವಾರೆಡ್ಡಿ, ನಾರಾಯಣಸ್ವಾಮಿ, ಚಂದ್ರಪ್ಪ, ಚೌಡರೆಡ್ಡಿ, ಟಿಎನ್ ಕೃಷ್ಣಮೂರ್ತಿ, ವೆಂಕಟರಾಮಣ್ಣ, ಸೀನಪ್ಪ, ಕೆಂಪಿರೆಡ್ಡಿ, ರತ್ನಮ್ಮ, ಈಶ್ವರಮ್ಮ. ಸಂಘದ ಸಿಬ್ಬಂದಿ ವರ್ಗ ಕಾರ್ಯನಿರ್ವಹಣಾ ಅಧಿಕಾರಿ ಟಿವಿ ಚಂದ್ರಶೇಖರ್ ಹಾಗೂ ಗ್ರಾಮದ ಹಿರಿಯರು, ಜನಸಾಮಾನ್ಯ ಮುಖಂಡರು, ಡೈರಿ ಷೇರುದಾರರು ಬಂದಿರುವ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ಅಧ್ಯಕ್ಷರು, ವಿಸ್ತರಣಾಧಿಕಾರಿಗಳು ಡೈರಿ ಅಭಿವೃದ್ಧಿ ಬಗ್ಗೆ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು.
ಉತ್ಪಾದಕರು ನಮ್ಮ ಸಂಘಕ್ಕೆ ಬಂದಿದೆ. ಇಲ್ಲಿಂದ ಒಂದು ವರ್ಷಕ್ಕೆ ಹಾಲು ಮಾರಾಟ ಇಲ್ಲಿಂದ 35,04,391.74 ಪೈಸೆ ಇಲ್ಲಿಂದ ನಮ್ಮ ಕೋಲಾರ ಹಾಲು ಒಕ್ಕೂಟಕ್ಕೆ ಕಳಿಸ್ಕೊಟ್ಟಿರ್ತಾರೆ. ಇಲ್ಲಿ ಸ್ಥಳೀಯ ಹಾಲು ಮಾರಾಟ ಅಂತ ಏನು 46 ರೂಪಾಯಿ ಒಂದು ಲೀಟ್ರ್ ಮಾರ್ತಾರೆ. ಅದರಿಂದ 50,316 ರೂಪಾಯಿ 70 ಪೈಸೆ ಸಂಘಕ್ಕೆ ಲಾಭ ಸಂಘದ ಜಮಾ ಆಗಿರ್ತದೆ. ಸ್ಯಾಂಪಲ್ ಹಾಲು ಮಾರಾಟ ಅಂತ ನೀವು ಡಿಗ್ರಿಗೆ ಹಾಕ್ತೀರಿ ಬುಡ್ಡಿ ಹಾಲು, ಅದರಿಂದ ಲಾಭ ಈ ವರ್ಷದಲ್ಲಿ 24,152.85 ಪೈಸೆ ಸಂಘಕ್ಕೆ ಲಾಭ ಆಗಿದೆ. ಪಶು ಆಹಾರ 5,38,468 ರೂಪಾಯಿಯಷ್ಟು ಉತ್ಪಾದಕರಿಂದ ಪಶು ಆಹಾರದ ಫೀಡನ್ನು ಹಿಡ್ಕೊಂಡು ಬ್ಯಾಂಕ್ ಜಮಾ ಮಾಡಿರ್ತಾರೆ. ಜೋಳದು 5,142 ರೂಪಾಯಿ ಜಮಾ ಬಂದಿರ್ತದೆ. ಮಿನರಲ್ ಮಿಕ್ಸರ್ 180 ರೂಪಾಯಿ ಜಮಾ ಬಂದಿರ್ತದೆ. ಆಮೇಲೆ ಕೊಟಕ್ ಮಹೇಂದ್ರ ಬ್ಯಾಂಕಿಂದ ಡ್ರಾ ಮಾಡಿರೋದು ಈ ವರ್ಷದಲ್ಲಿ 26,70,946 ರೂಪಾಯಿ 50 ಪೈಸೆ ಇಲ್ಲಿ ಉತ್ಪಾದಕರಿಂದ ಬಟವಾಡೆ ಕೊಡಬೇಕಂದ್ರೆ ಅದಕ್ಕೆ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ನಿಮಗೆ ನೇರವಾಗಿ ನಿಮ್ಮ ಅಕೌಂಟ್ಗೆ ಹಾಕಿರ್ತಾರೆ. ರಾಸು ವಿಮೆ ಅಂತ ಇದೆ, ಅಂದರೆ ಹಸುಗಳ ಇನ್ಶೂರೆನ್ಸು 16,667 ರೂಪಾಯಿ 50 ಪೈಸೆ ನಮ್ಮ ಕಾರ್ಯದರ್ಶಿಯವರು ಇಟ್ಟಿರ್ತಾರೆ. ಆದಾಯ ತೆರಿಗೆ ಅಂತ 457 ರೂಪಾಯಿ ಖರ್ಚಾಗಿದೆ. DCS materials books 1,871 ರೂಪಾಯಿ ಆಗುತ್ತೆ. ಇಷ್ಟು ಜಮಾ ಅಂದರೆ ಈ ಕಡೆಯಿಂದ ಕಟ್ಟಾಗಿರುತ್ತೆ, ಯಾವುದು ವಾಪಸ್ ಬರೋವಲ್ಲ. ವೇತನ ಇಲ್ಲಿರ್ತಕ್ಕಂಥ ಸೆಕ್ರೆಟರಿ ಒಬ್ಬರೇ ಇದ್ದಾರೆ. 47,500 ರೂಪಾಯಿ ಒಂದು ವರ್ಷದಲ್ಲಿ ಸಂಬಳ ಅಂತ ಖರ್ಚಾಗಿದೆ. ಪ್ರಯಾಣ ಭತ್ಯೆ ಅಂತ 2,410 ರೂಪಾಯಿ ಪ್ರಯಾಣ ಭತ್ಯೆ ಕೋಲಾರಕ್ಕೆ ಶ್ರೀನಿವಾಸ ತಿರುಗಾಡಿರೋದು 2,410 ರೂಪಾಯಿ ಖರ್ಚು ಮಾಡ್ಕೊಂಡಿರ್ತಾನೆ. ಪ್ರಿಂಟಿಂಗು ಸ್ಟೇಷನರಿ 4,102 ರೂಪಾಯಿ ಖರ್ಚಾಗಿರ್ತದೆ. ಸಭೆ ಈ ರೀತಿ ಹಿಂದಿನ ವರ್ಷದಲ್ಲಿ ಆಗಿರ್ತಕ್ಕಂಥ ಸಭೆ 14,770 ರೂಪಾಯಿ ಖರ್ಚಾಗಿದೆ. ಬ್ಯಾಂಕ್ ಖರ್ಚು 442 ರೂಪಾಯಿ 50 ಪೈಸೆ ಆಗಿದೆ. ಬೆರಳಚ್ಚು ಈ ಬುಕ್ ಪ್ರಿಂಟ್ ಮಾಡೋದಕ್ಕೆ 12,000 ರೂಪಾಯಿ ಖರ್ಚು ಮಾಡಿರ್ತಾರೆ.
5 నిమిషాలు.
AI ಬಾಬತ್ ಅಂತಿದೆ, ಅಂದರೆ ಸಮೇನ್ ಕೊಡೋದಕ್ಕೆ ಬರ್ತಾರಲ್ಲ ಅವ್ರಿಗೆ ತಿಂಗಳಿಗೆ 300 ರೂಪಾಯಿ ಸಂಘದಿಂದ ಕೊಡಬೇಕು, ನೀವು 50 ರೂಪಾಯಿ ಕೊಟ್ಟಿರ್ತೀರಿ, 3,600 ರೂಪಾಯಿ ಖರ್ಚಾಗಿರ್ತದೆ. ಏಮ್ಸು ಇತರೆ ಅಂತ ಹೇಳ್ಬಿಟ್ಟು 8,503 ರೂಪಾಯಿ ಖರ್ಚಾಗಿದೆ. ಅಳತೆ ಮತ್ತು ತೂಕ ಇಲ್ಲಿ ಸ್ಟಾಂಪಿಂಗ್ ಇದೆ. ಏನು ವರ್ಷಕ್ಕೊಂದ್ಸರಿ ಅಳತೆ ಮತ್ತು ಮಾಪನ ಅಂತ ಒಂದು ಇಲಾಖೆ ಇದೆ ಸರ್, ಅವರು 2,500 ರೂಪಾಯಿ ತಗೊತಾರೆ. ಜೋಳ 9,000 ರೂಪಾಯಿ ನಾವು ನಿಮ್ಮ ಹಾಲಿನ ಮೇಲೆ ಇಟ್ಕೊಂಡಿರ್ತೀವಿ. ಆಮೇಲೆ ಮಿನರಲ್ ಮಿಕ್ಸರು 15,300 ರೂಪಾಯಿ ಅಷ್ಟು ಮಿನರಲ್ ಮಿಕ್ಸರ್ ನಾವು ಕಟಾವು ಮಾಡ್ಕೊಂಡಿರ್ತೀವಿ. ನ್ಯೂಟ್ರಿ ಸಾಕಂತ ನಾವು ಅದು ಕೂಡ ಒಂದು ಪಾಕೆಟ್ ಬರುತ್ತೆ, 50 ರೂಪಾಯಿ ಏನೋ ಮಾಡಿರ್ತಾರೆ, ಅದು 1,387 ರೂಪಾಯಿ 50 ಪೈಸೆ ಕಟಾವು ಮಾಡ್ಕೊಂಡಿರ್ತೀವಿ. ಬಿಲ್ ಚಾರ್ಜ್ ಅಂತ 240 ರೂಪಾಯಿ ಬ್ಯಾಂಕಲ್ಲಿ ಕಟಾವಾಗಿರ್ತದೆ. ಸಾಗಾಣಿಕೆ 3,000 ಇಲ್ಲಿ ಫೀಲ್ಡ್ ಇಳಿಸ್ಕೊಂಡಿರೋದಕ್ಕೆ ಅವರಿಗೆ ಕೂಲಿ ಅಂತ 3,200 ರೂಪಾಯಿ ಖರ್ಚಾಗಿರ್ತದೆ. ಉತ್ಪಾದಕರ ಬಟವಾಡೆ ಏನು ಇಲ್ಲಿ ನೀವು ಬಟವಾಡೆ ಅಂತ ಹೇಳಿದ್ನಲ್ಲ, ಆಗಲೇ ಡ್ರಾ ಮಾಡಿರೋದು. ಈಗ ಬಟವಾಡೆ 31,91,678 ರೂಪಾಯಿ 75 ಪೈಸೆ ಬಟವಾಡೆದ ಖರ್ಚಾಗಿದೆ. ಇಷ್ಟು ಹಾಲಿನ ವ್ಯವಹಾರ. ಅಂದರೆ ಇನ್ನು ಉಳಿದಿರತಕ್ಕಂಥದ್ದು 5% ನಿಮಗೆ ಯಜಮಾನರಿದ್ದಾರೆ, ಯಾವುದೋ ಒಂದು ಡೇಟ್ ಹೇಳ್ತಾರೆ, ದೀಪಾವಳಿನೋ ಅಥವಾ ಇನ್ನೊಂದು ನೂರಲ್ಲಿ ಒಂದು ಪದ್ಧತಿ ಇರುತ್ತೆ. ಆ ಪದ್ಧತಿಗೆ ನೀವು 65% ಇದರಲ್ಲಿ 68,593 ರೂಪಾಯಿ 54 ಪೈಸೆ ಆಗುತ್ತೆ. ಬೋನಸ್ ರೂಪದಲ್ಲಿ ನಿಮಗೆ ಕೊಡ್ತಾರೆ. ಅದು 100 ರೂಪಾಯಿಗೆ 2 ರೂಪಾಯಿ 23 ಪೈಸೆ ಬಂದಿದೆ ಸರ್. ನೂರಕ್ಕೆ 2 ರೂಪಾಯಿ 23 ಪೈಸೆ ಆಯ್ತು ಇಲ್ಲಿ. ಆಮೇಲೆ ಇದರಲ್ಲಿ ಕಟ್ಟಡ ನಿಧಿ ಅಂತ ಹೇಳ್ಬಿಟ್ಟು ಕಟ್ಟಡ ಆಗಿದ್ದರೂ ಕೂಡ 5 ವರ್ಷಕ್ಕೋ 10 ವರ್ಷಕ್ಕೋ ಪೇಂಟ್ ಮಾಡಿಸ್ಕೊಳ್ಳಿರುತ್ತೆ. ಅದಕ್ಕೆ 10% 11,862 ರೂಪಾಯಿ 73 ಪೈಸೆ ನಿಮ್ಮ ಖಾತೆಯಲ್ಲಿರ್ತದೆ. ಆಮೇಲೆ ಆಪದ ನಿಧಿ ಅದಂಗೆ ಇರ್ತದೆ, 10%.
ಅದು ಹಂಗೆ ಇರ್ತದೆ, ಅದು ಬೇರೆ. ಅದೇನು ಮಾಡಿಸಿದ್ರೆ ಖರ್ಚು, ಇಲ್ಲ ಅಂತಂದ್ರೆ ಬ್ಯಾಂಕಲ್ಲಿ ಇರ್ತದೆ.
ಅದೇ ಮಾಡಲ್ಲ, ಹಂಗೆ ಮಾಡಿಸಿದ್ರೆ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಹೌದು ಸರ್. ಆಪದ ಡಾಕ್ಟರ್ಗೆ ಊಟ ಹಾಕ್ತೀವಿ, ಟಿಫನ್ ಕೊಡ್ತೀವಿ, ಅಥವಾ ಹಂಗೆ ಇಟ್ಕೊಂಡಿದ್ರೆ ಹಸುಗಳಿಗೆ ತೊಟ್ಟಿ ಕಟ್ಸೋದು ಇಲ್ಲ ಸಾಮೂಹಿಕವಾಗಿ, ಅದು 5,276 ರೂಪಾಯಿ 43 ಪೈಸೆ ಇದೆ.
ಎಷ್ಟಿದೆ ಅದು?
ಆಮೇಲೆ ಸಿಬ್ಬಂದಿ ವಿಮೆ ಅಂತಿದೆ, ಅದರಲ್ಲಿ ಇರ್ತಕ್ಕಂಥ ಒಬ್ಬನಿಗಾಗಿ ನಾಳೆ ಬೆಳಗ್ಗೆ ಏನಾದರೂ ಈ ಹೊಡೆದಾಟ ಅಂತ ಹಂಗೆ ಹಂಗೆ ಆಗ್ಬಿಟ್ಟು ಸರ್ಕಾರ ಮಟ್ಟಕ್ಕೆ ಹೋಗಿ ಮಧ್ಯದಲ್ಲಿ ಬಿಟ್ಬಿಟ್ರೆ, ಮಧ್ಯದಲ್ಲಿ ಬಿಟ್ಟರು ಕೊಡಲ್ಲ ಇದು. ಏನಾದರೂ ಇಂಜುರಿ ಒಡೆ ಒಡೆ డిగ్రీలో ఇట్లా కొట్లాట అయిపోతుంది కదా, అప్పుడు అట్లా వాళ్ళకి ఏమీ ఉండలేదు, సంబళం వచ్చి ఉంటుంది పోయి ఉంటుంది. ಈಗ 5,270 ರೂಪಾಯಿ ಇನ್ಶೂರೆನ್ಸ್ కట్టుకుంటే మనకు అనుకూలం అవుతుంది.
ಇಲ್ಲ, ಕೊಟ್ಲಾಡ್ಸ್ಕೊಳಕ್ಕೆ ఉండాರ್ಲೆ.
ఒకరుంటే ఒకరు 36,528 ರೂಪಾಯಿ ವ್ಯಾಪಾರ ಲಾಭ ಬರುತ್ತೆ. ನಾನೀಗ ಓದಿದಂಥ 1,02,802 ರೂಪಾಯಿ 25 ಪೈಸೆ ಖರ್ಚು ಕಳೆದ ಮೇಲೆ ನೆಟ್ಟು ನಿವ್ವಳ ಲಾಭ 2024 1,61,397 ರೂಪಾಯಿ 62 ಪೈಸೆ ನೆಟ್ಟು ಲಾಭ ಉಳ್ಕೊಳ್ಳುತ್ತೆ. ಈ ಲಾಭವನ್ನು ಹಿಂಗೆ ಸಾಕು 1,60,000.
ಲಾಭ ಸರಿ.
ಈ ಲಾಭ ನಾವು ಪ್ರತಿ ಯಾವಾಗಲೂ ಹೇಳ್ತಾ ಇರ್ತೀನಿ ನನ್ನ GBMಗಳಲ್ಲಿ 40,349 ರೂಪಾಯಿ 40 ಪೈಸೆ ರಿಸರ್ವ್ ಫಂಡ್ ತಗೊಳ್ಳೋದು ಮಾಡೋದು ಇದಾಗ್ತಾ ಇರುತ್ತೆ.
ಆಪತ್ತು ಬಂದಂತೆ ಬಿಲ್ಲಿಗೆ ಅಡ್ಜಸ್ಟ್ ಮಾಡಿ ರಿಸರ್ವ್ ಬಿಲ್ ತಗೊಳ್ಳೋದು ಮತ್ತಲ್ಲ. ಸರಿ, ಅದು ಹಂಗೆ ಇರಬೇಕು.
ಹೌದು ಸರ್. ಆಮೇಲೆ ಇದು ಸಹಕಾರ ಶಿಕ್ಷಣ ನಿಧಿ ಅಂತೇಳಿ 2,420 ರೂಪಾಯಿ 96 ರೂಪಾಯಿ ಕೊಡಬೇಕಾಗುತ್ತೆ ಸರ್.
ಮೊನ್ನೆ ಕೊಟ್ಟಿದ್ದೀವಲ್ಲ 10,000, ಮತ್ತೆ 10,000 ಕಟ್ಟಬೇಕಾ?
ಅದು ಆ ವರ್ಷದ್ದಾಯಿತು, ಈ ವರ್ಷದ ಇಲ್ಲ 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 2,400 ಅದು ಅರಿಯರ್ಸ್ ಇದ್ದೋಗಿತ್ತು.
ಹಾಂ, ಸರಿ.
ಈ ವರ್ಷದ 2,420 ರೂಪಾಯಿ 96 ಪೈಸೆ ಇದೆ. ಇಷ್ಟು ಚೆಕ್ ಮುಖಾಂತರ ಕೊಟ್ಟಬೇಕಾಗುತ್ತೆ. ಆಮೇಲೆ
ಈಗ ಊರಲ್ಲಿ ನೀವಿನ್ನ ಹಸುಗಳೆಲ್ಲ ಚೆನ್ನಾಗಿ ಮೇಯಿಸಿ ಹಾಲು ಹಾಕಿ ಇನ್ನು ಅಭಿವೃದ್ಧಿ ಪಡಿಸಿ. ಈಗ ಸರ್ಕಾರ ಈ ರೀತಿ ಡೈರಿಗಳು ಕೊಟ್ಟು ಹಸುಗಳನ್ನಿಟ್ಟು ರೈತರು ಚೆನ್ನಾಗಾಗಲಿ. ಈಗ ಸಂಬಳ ಬಂದಂಗೆ ಬರ್ತದೆ. ಈಗ ಸರ್ಕಾರದ ನೌಕರರಿಗೆ ತಿಂಗಳಿಗೆ ಒಂದು ದಿವಸ ಸಂಬಳ, ನಿಮ್ಗೆ 15 ದಿವಸಕ್ಕೆ ಒಂದ್ಸಲ ಸಂಬಳ ಬರ್ತದಲ್ಲ. ಹಸುಗಳು ಇಟ್ಕೊಂಡ್ರೆ ಕಷ್ಟ ಅಂತೇನಿಲ್ಲ. ನೋಡಿ, ಈ ನಮ್ಮ ರಾಜ್ಯದಲ್ಲೇ ಚನ್ನಪಟ್ಟಣ ಎಲೆಕ್ಷನ್ಗೆ ಹೋಗಿದ್ವಿ, ಪ್ರತಿಯೊಂದು ಮನೆಯಲ್ಲೂ ಹಸುಗಳು, ಪ್ರತಿಯೊಂದು ಮನೆಯಲ್ಲೂ ಮಿಷನ್ಗಳು. 2008ರಲ್ಲಿ ಡಿಲೀಟ್ ಮಾಡಿಸಿ ಎಲ್ಲ ಮಾಡಿ ಡೈರಿ ಹಾಲ್ವಾಟಕ್ಕೆ ತಿಮ್ಸಕ್ಕೆ ಹೋಗ್ತಾ ಇದ್ರಲ್ಲ, ಅವಾಗ ಮಾಡಿರೋದು. ಆಮೇಲೆ ಅದಾಗ್ಲಿಂದ ಅಲ್ಲಿ ಊರಲ್ಲಿಟ್ಟು ಊರಿನಿಂದ ಇಲ್ಲಿಗೆ ಬಿಲ್ಡಿಂಗ್ ಎಲ್ಲ ನಿಮ್ಮ ದುಡ್ಡಲ್ಲೇ ಬಿಲ್ಡಿಂಗ್ ಕಟ್ಟಿರೋದು ಎಲ್ಲ. ನೀವು ಹಾಲು ಹಾಕಿದಿರಲ್ಲ, ಲಾಭ. ಇನ್ನು ಸಾಲ ಸಾಲ ಏನು
అంతా అయిపోయింది, ఏం లేదు, ఏం లేదు. పాపం వాళ్ళు ఇచ్చారు కదా దుడ్లు, 7 లక్షలు ఇచ్చారు కదా పాపం.
వీళ్ళు యూనియన్ ఇంకా
యూనియన్ మీద మూడు, కేఎంఎఫ్ అది ఒక మూడు, ధర్మస్థలం.
అదే ఇంతకుముందు మీరు రాకుండా అడిగి సార్, మరి డైరెక్ట్ మాట్లాడండి.
5 ರೂಪಾಯಿ, 5 ರೂಪಾಯಿ ದುಡ್ಡು ಕೂಡ ನಿಮ್ಮ ದುಡ್ಡು, ಅದು ಮಿಸ್ಯೂಸ್ ಆಗಬಾರ್ದು. ಅವರ ದುಡ್ಡು ಅವ್ರು ಸೇರಬೇಕು. ಈ ಲೆಕ್ಕಗಳೆಲ್ಲ ನನ್ನ ಕರೆಕ್ಟಾಗಿ ನೀವು 2 ತಿಂಗ್ಳಿಗೆ ಒಂದ್ಸಲಿನ ಒಂದು ತಿಂಗ್ಳು ಮೀಟಿಂಗ್ ಇಟ್ಬೇಡ. ಏನೇ ಕೆಲಸ ಇರಲಿ, ಬೆಳಗ್ಗೆ ಬರ್ತೀವಿ. ಮೀಟಿಂಗಲ್ಲಿ ಬಂದು ನೀವು ಮಾತಾಡಿ ಕೇಳಿ ಲೆಕ್ಕ ಕೇಳಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಈ ಅನುಮಾನ ಬೇಡ. ನಾವು ಈಗ ನೋಡಿ, ಯೂನಿಯನ್ನಿಂದ ಇದರಿಂದ ಧರ್ಮಸ್ಥಳದವರು 50,000.
1 లక్ష, 1 లಕ್ಷ.
1 ಲಕ್ಷ ಎಲ್ಲ ಕೊಟ್ಟು ಬಿಲ್ಡಿಂಗ್ ಆಗಿರೋದು. ಈ ಜಾಗ ಬೇರೆ ಖಾಲಿ ಇದೆ, ಇದಕ್ಕೇನಾದರೂ ಕಾಂಪೌಂಡ್ ಏನಾದರೂ ಹಾಕ್ಬೇಕಿಲ್ಲ ಅಂತಂದರೆ ಇದು ಆಗೋದಿಲ್ಲ. ఇదంతా చెట్లు ఈ రయ్యంతా వస్తారు.
నిజమే, నిజమే.
పుల్లుగా పుట్ర ఈ తొట్టు ಅಂತ ನಾನು ಕಾಂಪೌಂಡ್ ಆಗಿ ಕ್ಲೀನಾಗಿ ಇಟ್ಕೋಬೇಕು, ಅದು ಡೈರಿ ಜವಾಬ್ದಾರಿ. ಈ ಜಾಗ ಉಳಿಸಿ ಸಾರ್ವಜನಿಕರಿಗೆ. ಊರುಗಳು ನೋಡಿದ್ವಿ, ರೈತರೆಲ್ಲಾನು ಬರೀ ಹಾಲು, ಹೈಯೆಸ್ಟ್ ಹಾಲು. ಆ ರೀತಿ ನಮಗೇನು ಅನುಕೂಲ ಇದೆ, ಮೇವುಗಳು ಸಿಗ್ತವೆ. ನೀವಿನ್ನ ಇಟ್ಕೊಂಡು ಚೆನ್ನಾಗಿ ಅಭಿವೃದ್ಧಿ ಪಡಿಸಿ. ಈಗ ಡಿಗ್ರಿ ಬರೋಂಗೆ ಹಾಲಾಕೆ
ಕ್ವಾಲಿಟಿ
ಕ್ವಾಲಿಟಿ ಇದ್ದರೆ ಎಲ್ಲ ಸರಿ ಹೋಗ್ತದೆ.
తక్కువ పడి లేసేది పడి ఒక నాడు వస్తుంది, 3 నాళ్ళు వచ్చేలే.
ಅದ್ರ ಮೇಲೆ ಇದು ಚಿಕ್ಕ ಊರು. ಈ ಚಿಕ್ಕ ಊರಲ್ಲಿ ಗುಂಪುಗಳು ಕಟ್ಕೊಂಡು ಇಲ್ಲಿ ಬಂದು ಜಗಳ ಮಾಡಿಕೊಂಡು ಅದು ಇದು ಮಾಡ್ತಾರೆ ಅಂದ್ರೆ ಯಾರಾದರೂ ಏನಿದ್ರೆ ಅದು ಇದು ಮಾಡ್ಕೊಂಡು.